ವಿನೋದ ಮಾತ್ರದಿಂದ ಆಜ್ಞಾಪಿಸಿದೆ ಎಂದರೆ ಮಹಾಶಿಲೆಗೆ ಸಹ ವೈಖರಿ ವಾಚ ಹುಟ್ಟಿ ಉಪನಿಷತ್ ಅರ್ಥವನ್ನು ವಿವರಿಸ ವಿವರಿಸಲಾರಂಭಿಸಿತು. ಅಪ್ಪ, ಎಲ್ಲ ಕಡೆಗೆ ತುಂಬಿಕೊಂಡಿರೋ ಪರಮಾತ್ಮನೇ ನೀನಿದೆಯಾ? ನೀ ಸುಮ್ಮನೆ ವಿನೋದಕ್ಕೆ ತಮಾಷೆಗೆ ಇವತ್ತು ಯಾಕೋ ನನಗೆ ಶಾಸ್ತ್ರ ಹೇಳಕ್ಕೆ ಬ್ಯಾಸರ ಬಂದತಿ, ಇವತ್ತು ಒಂದಿನ ನೀನೇ ಇವತ್ತು ನನ್ನ ಬದಲಿ ಶಾಸ್ತ್ರ ಹೇಳಿಬಿಡು ಅಂತ ಒಂದು ಕಂಬಕ್ಕೆ ಹೇಳಿದ್ರ, ಒಂದು ಕಂಬ ಸಹಿತ ಮಹಾಶಿಲೆಗೆ ಸಹ ವೈಖರಿ ವಾಚ ಹುಟ್ಟಿ ಉಪನಿಷತ್ ಅರ್ಥವನ್ನು ವಿವರಿಸಲಾರಂಭಿಸಿತು. ಒಂದು ಕಲ್ಲು ಸಹಿತ ಮಾತಾಡ್ತದ ಸಿದ್ಧಾಡ್ ಮುಟ್ಟಿ ಹೇಳಿ ಇವತ್ತು ನೀ ಶಾಸ್ತ್ರ ಹೇಳಂದ್ರೆ ಕಲ್ಲು ಸಹಿತ ಪ್ರವಚನ ಮಾಡಬಲ್ಲದು. ನಮ್ಮ ಅಜ್ಜಿಗಂತ ತಾಕತ್ತೈತಿ. ಜಡವಾದ ವಸ್ತುಗಳು ಸಹಿತ ಅವನ ಮಾತು ಕೇಳ್ತಾವ. ಕಲ್ಲಂದ್ರೆ ಅದಕ್ಕೇನು ಜೀವ ಐತ್ರಿ? ಏ ಇವತ್ತು ಒಂದಿನ ನೀ ಹೇಳಂದ್ರೆ ಕಲ್ಲು ಮಾತಾಡ್ತತ್ ನಮ್ಮ ಅಜ್ಜ ಹೇಳಿದ್ರು. ಜೀವಿದ್ದವಲ್ಲ. ಅಜ್ಜ ಶಾಸ್ತ್ರ ಹೇಳೋದು ಮಧ್ಯಾಹ್ನ ವೇಳೆ ಬಿಸಿಲಿನ ಸಲುವಾಗಿ ಒಳಗೆ ಕಾವಾಗೋದಕ್ಕೆ ಮಠದ ಹೊರಗಿದ್ದಂಥ ದೊಡ್ಡ ಅರಳಿ ಗಿಡ, ಇವತ್ತಿಗೂ ಐತ ಅರಳಿ ಗಿಡ, ಮಠದ ಎದುರಿಗೆ ಐತಲ್ಲ ದೊಡ್ಡ ಅರಳಿ ಗಿಡದ ಕೆಳಗ ಸಿದ್ಧಾರೂಢ ಕಟ್ಟಿ ಮ್ಯಾಗ ಕುಂತ್ ಪ್ರವಚನ ಮಾಡ್ತಿದ್ರಂತ, ಭಕ್ತರು ಮಧ್ಯಾಹ್ನ ಕುಂತ್ ಕೇಳ್ತಿದ್ರಂತ. ಅದು ಅಜ್ಜ ಬರಾಕ ಹೋಗಾಕ ಒಂದು ಟೊಂಗಿ ಅಡ್ಡಾಗಿತ್ರಿ ಅದು. ಅವಾಗ ಅವಾಗ ಅಜ್ಜಗೆ ಬಡಿತಿತ್ತದು. ಒಂದ್ ನಾಲ್ಕು ಮಂದಿ ಭಕ್ತರು ಮಾತಾಡಿದ್ರು, ಇದು ಟೊಂಗಿ ಅಜ್ಜಗೆ ಅಟ್ಟಿತತ್ತಿದ, ಇದು ಅಡ್ತಾರಾಗೈತಿ, ಕೆಳಗಿನ ಟೊಂಗಿ ಕತ್ತರಿಸಿ ಬಿಡ್ಬೇಕಂತ ಮಾತಾಡಿದ್ದ ಸಿದ್ಧಾರೂಢಪ್ಪ ಕೇಳ್ತಂತ, ಏ ತಮ್ಮ, ಆ ಟೊಂಗಿ ಬಂದು ನಿನಗೆ ತಿವ್ದತನ, ಅದು ನನಗೆ ಬಿಡ್ದತ್, ನಿನಗೇನು ಮಾಡೈತಿ? ಇಲ್ಲಪ್ಪ, ಇವತ್ತು ನಿನಗೆ ತೆಗೆದಿಳ್ದತ್ತಿ, ನಾಳೆ ನಮಗೆ ತಿವಿತತ್ತಂದ್ರ ಅವರು. ಅಜ್ಜ ವಿಚಾರ ಮಾಡಿದ್ರು, ಈ ಹುಚ್ಚು ಮಂದಿ ಮತ್ತು ನನಗೆ ಹೇಳ್ದಂಗೆ ಕೇಳ್ದಂಗೆ ಕತ್ತರಿಸಿ ಗಿತ್ತರಿಸಿ ಯಾವಂತ ಆ ಹಳ್ಳಿ ಗಿಡಕ್ಕೆ ಹೇಳಿದ್ರಂತ, ಹಳ್ಳಿ ಗಿಡಕ್ಕೆ ಹೇಳಿದ್ರಂತ, ಏ ನೀನು ಅಡಚಣೆ ಮಾಡಕ್ಕೆ ಹೋಗಬೇಡ, ಈ ಮಂದಿ ಮತ್ತೆ ನಿನ್ನ ಕಡ್ದು ಗಿಡದಾರು, ನಾಳೆ ಅನ್ನೋದ್ರೊಳಗೆ ಮ್ಯಾಲ ಹೋಗಿಬಿಡ್ಬೇಕು ನೀನು. ಯಾರಿಗೆ ಹೇಳಿದ್ರು? ಹಳ್ಳಿ ಗಿಡದ ಟೊಂಗಿಗೆ ಹೇಳ್ತಾರೆ, ಕೆಳಗಿದ್ದ ಟೊಂಗಿ ನಿನ್ನ ಮ್ಯಾಲ ಹೋಗ್ಬೇಕಂತ ಅಪ್ಪಣೆ ಮಾಡಿ ಹೋಗ್ಯಾರ. ಮರುದಿನ ಬೆಳಕು ಹರಿಯೋದ್ರೊಳಗನ ದೊಡ್ಡ ಪವಾಡ ಆಗೈತಿ, ಕೆಳಗಿದ್ದ ಟೊಂಗಿ ಮ್ಯಾಲ ಹೋಗೈತಿ. ಇವತ್ತಿಗೂ ಆ ಹಳ್ಳಿ ಗಿಡ ನೋಡಕ್ಕೆ ಸಿಗ್ತೈತಿ ನಮ್ಗೆ. ಅಪ್ಪನ ಮಾತು ಜಡವಾದಂಥ ವಸ್ತುಗಳು ಸಹಿತ ಕೇಳ್ತಿದ್ವು. ಅವ್ರು ಹೇಳಿದ್ರೆ ಒಂದು ಕಲ್ಲು ಸಹಿತ ಮಾತಾಡ್ತೈತಿ. ಮಹಾಶಿಲೆಗೆ ಸಹ ವೈಖರಿ ವಾಚ.
ಈಗ ನಮ್ಮವೇನಾರ ನಾಲ್ಕು ಶಬ್ದ ನಿಮಗೆ ಹಿಡ್ಸಾಕತ್ಯಾವ ಅಂದ್ರೆ ತಿಳ್ಕೊಬೇಕು, ಈ ಮಾತು ನನ್ನವಲ್ಲ, ಸಾಕ್ಷಾತ್ ಅಜ್ಜನೇ ಈ ನ್ಯಾಲ್ಗೆ ಮ್ಯಾಗ ಕುಂತು ಮಾತಾಡಿಸ್ತಾನಂತ ತಿಳ್ಕೊಬೇಕು. ಅವನ ಪುರಾಣ ಹೇಳಾಕ ಅದು ರಸಭರಿತ ಆಗ್ಬೇಕಂದ್ರೆ, ಅದು ಎಲ್ಲರಿಗೂ ಹಿಡಿಸ್ಬೇಕಂದ್ರೆ ಅದ್ರ ಹಿಂದೆ ಇರೋ ಶಕ್ತಿ ಅವನೇ ಅದಾನ. ಅವನು ಹೇಳಾಕತ್ತೇನಂತ ನಿಮಗೆ ರುಚಿ ಆಗಾಕತ್ತೈತೆ ಹೊರತು ಈ ಜಡವಾದ ಈ ದೇಹದಿಂದ ಈ ಶಬ್ದ ಬರೋದಿಲ್ಲ. ಅವ್ರು ಹೇಳಿದ್ರು ಒಂದು ಮೂರ್ಖ ಸಹಿತ ಜ್ಞಾನಿ ಆಗ್ತಾನ. ಸಿದ್ಧಾರೂಢ ಮಠದಾಗ ಸೇವಾ ಮಾಡ್ಕೊಂತ ಹನ್ನೆರಡು ವರ್ಷ ದುಡ್ದಿತ್ತು ಒಬ್ಬ ಹುಡುಗ. ಆ ಹುಡುಗ ಯಾರ್ದೋ ಮನ್ಯಾಗ ಜೀತಕ್ಕಿದ್ದಾವ, ಪಾದಯಾತ್ರೆ ಹೋಗೋರು ಬೆನ್ನ ಹತ್ತಿ ಸಿದ್ಧಾರೂಢ ಜಾತ್ರೆಗೆ ಬಂದ ಹುಡುಗ ಅಜ್ಜನಿಂದ ಆಕರ್ಷಿತನಾಗಿ ಹೊಳ್ಳಿ ಊರಿಗೆ ಹೋಗ್ಬೇಕು ಮನಸ್ಸಾಗಲಿಲ್ಲ. ಸಿದ್ಧಾರೂಢಪ್ಪನ ಮುಂದೆ ಕಣ್ಣೀರು ಹಾಕಿ, ಅಪ್ಪ ನೀನು ಬಿಟ್ಟು ಹೋಗಂಗಾಗುವಲ್ದು ಅಂತ ಆ ಜೀತಕ್ಕಿದ್ದ ಹುಡುಗ ಸಿದ್ಧಾರೂಢ ಮುಂದೆ ಕಣ್ಣೀರು ಹಾಕಿದ. ಅಜ್ಜಂದ, ತಮ್ಮ ಎಷ್ಟು ಜನ್ಮದಾಗ ಮಂದಿ ಮನಿ ಜೀತ ಮಾಡ್ತೀಯೋ, ಗುರುವಿನ ಜೀತ ಮಾಡೋ ಉದ್ಧಾರ ಆಕಿ ಅಂತ ಅಪ್ಪ ಅಪ್ಪಣೆ ಕೊಟ್ಟ. ಯಪ್ಪ ನನಗೂ ಇದ ಬೇಕಾಗಿತ್ತು, ನಿನ್ನ ಬಾಯಾಗ ಬರಲಿ ಅಂತ ಹೇಳಿ ಕಾಯ್ತಿದ್ನ್ಯಜ, ನಾ ಇನ್ನು ಹೊಳ್ಳಿ ಹೋಗೋದಿಲ್ಲ ಅಂತ ಹನ್ನೆರಡು ವರ್ಷ ಕಠಿಣವಾದ ಗುರು ಸೇವಾ ಮಾಡಿದ. ಹಗಲು ರಾತ್ರಿ ದುಡಿತಿತ್ತು ಮಠದಾಗ. ಎಷ್ಟು ದುಡಿತಿದ್ದ ಅಂದ್ರೆ ಜಳಕ ಮಾಡಕ್ಕೆ ಸೌಡಿದ್ದಿಲ್ಲ ಅವಾಗ. ಹದಿನೈದು ದಿನಕ್ಕೊಮ್ಮೆ ತಿಂಗಳಿಗೊಮ್ಮೆ ಜಳಕ ಮಾಡಿದ್ರ ಸ್ವತಃ ಸಿದ್ಧಾರೂಢರು ಹೋಗಿ ಅವನು ಬೆನ್ ತಿಕ್ತಿದ್ರಂತ, ಬಳ್ಳಿ ಬಳ್ಳಿಯಾಗಿ ಮಣ್ಣು ಉದುರ್ತಿತ್ತು. ಭಾಳ ಕಠಿಣ ಜಳಕ ಸಹಿತ ಮಾಡಿದ್ರೆ ವ್ಯಾಳೆ ಹೊಕ್ಕತ್ತಂದು ಒಂದು ನಿಮಿಷ ಹಾಳು ಮಾಡ್ದಂಗೆ ದುಡಿತಿತ್ತು ಹುಡುಗ. ಹನ್ನೆರಡು ವರ್ಷ ಸೇವಾ ಮಾಡಿದ. ಈಗ ಅವನಿಗೆ ಮೂವತ್ತೈದು ವರ್ಷ. ಒಂದಿನ ಸಿದ್ಧಾರೂಢಪ್ಪರೇ ಸ್ವತಃ ಅವನಿಗೆ ಜಳಕ ಮಾಡಿಸಿದ್ರು. ತಮಗೆ ಕ್ಷೌರ ಮಾಡುವಂಥವನ್ ಕರೆಸಿ ಅವನು ಕ್ಷೌರ ಮಾಡಿಸಿದ್ರು, ತಲೆ ಬೋಳಿಸಿ ಸ್ವತಃ ಎಣ್ಣೆ ಹಚ್ಚಿ ಅಜ್ಜ ಜಳಕ ಎರೆದ್ರು ಅವನಿಗೆ. ಎರೆದು ಕರ್ಕೊಂಡು ಹೋಗಿ ಬಾಯ್ಲಿ ಅಂತ ಕರ್ಕೊಂಡು ಹೋಗಿ ಅವಾಗ ಕಾವಿ ಅರ್ಬಿ ಹಾಕಿಬಿಟ್ರು. ಅವ ಗಾಬರಿ ಆದ, ಅಬ್ಬ ನಿಮ್ಮ ಕಾಲಿಗೆ ಬೀಳ್ತೀನಿ ರೀ, ದಯವಿಟ್ಟು ನನಗಿದು ಬ್ಯಾಡ್ರಿ, ನಾಟ ದೊಡ್ಡವಲ್ಲಪ್ಪ, ಆಳಾಗಿರುವೆನು ಅಪ್ಪ, ನಾನು ಸಾಯೋತನ ನಿಮ್ಮ ಸೇವಾ ಮಾಡ್ಕೊಂಡು ಒಂದು ಜೀತ ಮಾಡ್ಕೊಂತೀರಿ, ಇಷ್ಟು ದೊಡ್ಡ ಪದವಿ ನನಗೆ ಬ್ಯಾಡಪ್ಪ. ಸಿದ್ಧಾರೂಢರಂದ್ರು, ನಾ ಕೊಟ್ಟದ್ದು ಸುಮ್ಮ ತಗೋಬೇಕು, ನೀವು ನೀ ಹೊಳೆ ಮಾತಾಡಬಾರದು ಅಪ್ಪ, ನನಗೆ ಆ ಯೋಗ್ಯತೆ ಇಲ್ಲ. ಯೋಗ್ಯತೆ ಕೊಡವ ನಾನು, ನೀನಲ್ಲ, ನಿನಗೆ ಸ್ವತಂತ್ರ ಇಲ್ಲ. ಹಾಕು ಅಂದ್ರೆ ಹಾಕೋಬೇಕಷ್ಟ. ಅಪ್ಪನ ಅಪ್ಪಣೆ ಆತು. ಅನಿವಾರ್ಯವಾಗಿ ಅಪ್ಪ ಕೊಟ್ಟು ಕಾವಿ ಅರಿಬಿ ಉಟ್ಕೊಂಡ. ಅಪ್ಪವ್ರು ಭಸ್ಮ ಹಚ್ಚಿ ಅವನಿಗೆ ಆಶೀರ್ವಾದ ಮಾಡಿ ಸನ್ಯಾಸ ದೀಕ್ಷಾ ಕೊಟ್ಟು ಹೆಸರು ಬದಲಿ ಮಾಡಿದರು. ಕಣ್ಣೀರು ಹಾಕಕತ್ತ, ಯಾಕೆ ಅಳ್ತೀಯೋ ಅಪ್ಪ, ಈಗ ಎಲ್ಲರ ನನ್ನ ಹೋದ ಕಾಲಿಗೆ ಬೀಳ್ತಾರ, ನಾನೇನು ಕಾಲಿಗೆ ಬೀಳಿಸ್ಕೊಂಡು ಒಟ್ಟು ಶಾಣೆನ, ನನಗೆ ಒಂದು ಮಂತ್ರ ಹೇಳಾಕ ಬರೋಲು.
ಓಂ ನಮಃ ಶಿವಾಯ ಅನ್ನಕ್ಕೆ ಬರ್ತೈತಿಲ್ಲೋ? ಅದು ಅಂತೀನಪ್ಪ, ಸಾಕು, ಇನ್ನೊಂದು ಮಂತ್ರ ಬೇಡ, ಅದು ಒಂದ ಅನ್ನ ಸಾಕು, ಇನ್ನೊಂದು ಮಂತ್ರ ಬೇಡ. ಅಪ್ಪ ಎಲ್ಲರ ವೇದಿಕೆ ಮ್ಯಾಗ ಕುಂದ್ರಸ್ತಾರ ಪ್ರವಚನ ಹೇಳಂದ್ರೆ ನಾ ಏನು ಹೇಳಲಿ? ನೀ ಏನು ಹೇಳಬೇಡ, ನಾ ಹೇಳ್ತೇನಂದ್ರು ಸಿದ್ಧಾರೂಢರು. ಅಪ್ಪನ ಬಾಯಾಗ ಬಂದ ಮಾತು, ನೀ ಏನು ಹೇಳಬೇಡ ನಾ ಹೇಳ್ತೀನಂದ್ರು ಸಿದ್ಧಾರೂಢರು. ಅಲ್ಲೇ ಒಂದು ತೊಡೆ ದಿನ ಸೇವಾ ಮಾಡ್ಕೊಂತಿದ್ದ ಸಿದ್ಧಾರೂಢರು ಅವನಿಗೊಂದು ಜೋಳಿಗೆ ತಂದು ಹಾಕಿದ್ರು ಬಗಲಾಗ. ಕೈಯಾಗ ಒಂದು ಬೆತ್ತ ಕೊಟ್ಟರು, ಇನ್ನೊಂದು ಕೈಯಾಗ ಒಂದು ಕಮಂಡಲ್ ಕೊಟ್ಟರು. ಅಜ್ಜ ಇವನ್ ತಗೊಂಡು ನಾ ಏನು ಮಾಡಲಿ, ಜಾಗ ಬಿಡು ಅಂದ್ರೆ ಸಿದ್ಧಾರೂಢರು. ಎಲ್ಲಿಗೆ? ದೇಶ ಪರ್ಯಟನ ಮಾಡ್ಬೇಕು ಸಾಧು, ಒಂದು ಕಡೆಗೆ ನಿಂದಿರಬಾರ್ದು, ನಿಂತು ನೀರಾಗಬಾರ್ದು, ಹೋಗು ಸಂಚಾರ ಚಲೋ ಮಾಡಂತ ಅಪ್ಪಣೆ ಕೊಟ್ರು. ಗೊಳೋ ಅಂತ ಅಳಾಕತ್ತ, ನಿನ್ನ ಬಿಟ್ಟು ನಾ ಎಲ್ಲಿ ಹೋಗಲಿ, ನನ್ನ ತಾಯಿ ನೀನು, ತಂದೆ ನೀನೆ. ಅಜ್ಜೋರಂತಾರ, ಹುಚ್ಚ ನಾ ಬರೀ ಹುಬ್ಬಳ್ಳಿಯಾಗದೆ ನೀನು, ಎಲ್ಲಿ ನೆನೆಸ್ತಿ ಅಲ್ಲಿ ನಾ ಇರ್ತೀನಪ್ಪ, ನೀ ಹೋಗ, ನಿನ್ನ ಬೆನ್ನಿಗಿದ್ದು ನಿನ್ನ ಕಾಯೋ ಬಾರ್ ನಂದು ಕುಡಿತು ಹೋಗಂತ ಅಪ್ಪಣೆ ಕೊಟ್ಟು ಕಳಿಸಿದ್ರು. ಅವ ಸಂಚಾರ ಮಾಡ್ಕೊಂತ ಮಾಡ್ಕೊಂತ ಹಸಿವಾದಾಗ ಭಿಕ್ಷಾ ಬೇಡ್ತಿದ್ದ, ಯಾವ್ದಾರ ಗುಡಿಯಾಗ ಮಲಗುತ್ತಿದ್ದ. ತೀರ್ಥಯಾತ್ರೆ ಮಾಡ್ಕೊಂತ ಬಿಜಾಪುರಕ್ಕೆ ಬಂದ. ಬಿಜಾಪುರದೊಳಗ ಸಿದ್ಧಾರೂಢರು ಭಕ್ತರು ಭಾಳ ಜನ. ಯಾವ ಊರು ಸ್ವಾಮಿ ಅಂತ ಕೇಳ್ಕೊ, ಹುಬ್ಬಳ್ಳಿ ಅಂದವ. ಹುಬ್ಳಿಯಾಗ ಯಾವ ಮಠ? ಸಿದ್ಧಾರೂಢ ಮಠ. ನೀನು ಸಿದ್ಧಾರೂಢ ಶಿಷ್ಯ? ಹೌದ್ರಿ, ನಾನು ಸಿದ್ಧಾರೂಢ ಶಿಷ್ಯ. ಅಪ್ಪನ ನನಗೆ ಕಾವಿ ಕೊಟ್ಟ ನಂದು ಕೂಡಲೇ ಅವ್ರಿಗೆ ಎಷ್ಟು ಸಂತೋಷ ಆತಂದ್ರೆ, ನಮ್ಮಜ್ಜ ಸಿದ್ಧಾರೂಢ ಹುಬ್ಬಳ್ಳಿ ಬಿಟ್ಟು ಎಲ್ಲೂ ಬರೋದಿಲ್ಲ, ನೀ ಬಂದಿ ಅಂದ್ರೆ ಅವ ಬೇರೆ ಅಲ್ಲ, ನೀನೇ ಬೇರೆ ಅಲ್ಲ, ನಮ್ಮಜ್ಜ ಸಿದ್ಧಾರೂಢನೇ ಬಂದಾನಂತೇಳಿ ಯಪ್ಪ ನಮ್ಮನೆಗೆ ಬಾ, ಯಪ್ಪ ನಮ್ಮನೆಗೆ ಬಾ ಅಂತ ಮನೆ ಮನೆಗೆ ಕರ್ಕೊಂಡು ಹೋಗಿ ಪಾದ ಪೂಜೆ ಮಾಡೋದೇನು, ಭಿನ್ನ ಮಾಡಿಸೋದೇನು, ಇಡೀ ಊರು ತುಂಬ ಸುದ್ದಿ ಆತು. ಅಪ್ಪೂರ್ ಶಿಷ್ಯರು ಹುಬ್ಬಳ್ಳಿಯಿಂದ ಬಂದಾರ ಮಹಾತ್ಮರು. ಏನು ಇವ್ರದ್ದು ವೈಭವ ಚಲೋ ಆತು, ಸಿದ್ಧಾರೂಢರ ಬಂದಾರ ಅನ್ನೋಂಗ ಸಡಗರ ಚಲೋ ಆತು. ಅಪ್ಪನ ಸಲುವಾಗಿ ಒಂದು ದಿನ ಉತ್ಸವ ಇಟ್ಟುಕೊಂಡ್ರು. ಬ್ಯಾಡ ಬ್ಯಾಡ ಅಂತ ಎಟ್ಟು ಹೇಳಿದ್ರು, ಪಲ್ಲಕ್ಕಿ ತಯಾರು ಮಾಡಿ ಪಲ್ಲಕ್ಕಿಯಾಗಿ ಇವ್ರನ್ನ ಕುಂದರ್ಸಿ ಇವ್ರನ್ನ ಊರು ತುಂಬ ಮೆರವಣಿಗೆ ಮಾಡಿ ದೊಡ್ಡ ಪೆಂಡಾಲ್ ಹಾಕಿ ಸ್ಟೇಜ್ ಮಾಡಿ ಅಪ್ಪವ್ರನ್ನ ಪಲ್ಲಕ್ಕಿ ಉತ್ಸವ ಮುಗಿದ ಮೇಲೆ ತಂದು ಕುಂದರ್ಸಿರು. ಜನಸಾಗರ ಕೂಡೈತಿ. ಎಷ್ಟು ಪ್ರೀತಿಯಿಂದ ದೊಡ್ಡ ದೊಡ್ಡ ಹೂವಿನ ಮಾಲಿ ತಂದು ಹಾಕ್ಯಾರ, ಸ್ವಾಮಿ ಕಾಣುವಲ್ಲ ಹೂವಿನ ಮಾಲೆಯಾಗ, ಮುಚ್ಚಿ ಹೋಗಿದ್ರು ಅಷ್ಟು ಹೂವಿನ ಮಾಲಿ. ಅಪ್ಪವ್ರ ಮುಂದೆ ಯಪ್ಪ ಮಂದಿ ಭಾಳ ಕುಡೇತ್ರಿ, ತಾವು ಒಂದಿಷ್ಟು ಪ್ರವಚನಾಮೃತ ಉಣಬಡಿಸ್ರಿ ನಮ್ಮ ಭಕ್ತರಿಗೆ, ನಿಮ್ಮ ಅಮೃತವಾಣಿ ಉಣಬಡಿಸ್ರಿ ಅಂದಾಗ ಅಕ್ಷರಶಃ ಕಣ್ಣಾಗ ನೀರು ಬಂತು. ಸಾಧು ಕಣ್ಣೀರು ಹಾಕ್ತಾನೆ, ಸಿದ್ಧಾರೂಢ ಬ್ಯಾಡ ಅಂದ್ರು ನನಗೆ ಕಾವಿ ಅರಿಬಿ ಹಾಕಿ ಮಂದಿ ಮುಂದೆ ನನ್ನ ಮರ್ಯಾದೆ ತೆಗಿದೆಯಲ್ಲೋ ಸಿದ್ಧಾರೂಢ, ಅಪ್ಪ ನನ್ನ ಮರ್ಯಾದೆ ಉಳಿಸೋ ಸಿದ್ಧಾರೂಢ ಅಂತ ಆರ್ತಮರಿಯನ್ನ ಸಿದ್ಧಾರೂಢರಿಗೆ ಬೇಡದ ಮರುಕ್ಷಣದೊಳಗ ಒಂದು ಅದ್ಭುತವಾದ ಪವಾಡ ನಡೀತು. ಅಪ್ಪವರು ಹುಬ್ಬಳ್ಳಿ ಒಳಗ ಶಾಸ್ತ್ರ ಹೇಳಾಕತ್ಯಾರ.
ಎಲ್ಲ ಮಂದಿ ಕುಂತಾರ, ಹುಬ್ಬಳ್ಳಿಯ ಪ್ರವಚನ ಚಾಲು ಐತಿ. ಒಮ್ಮಿನೊಮ್ಮೆ ಸಿದ್ಧಾರೂಢ ಟ್ಯೂನ್ ಚೇಂಜ್ ಆತು. ಕೇಳ್ರಯ್ಯ ಬಿಜಾಪುರ ವಾಸಿಗಳಾಗಿರುವಂಥ ಸದ್ಭಕ್ತರುಗಳಿರ, ಅಯ್ಯ ಅಪ್ಪೋರು ಬಿಜಾಪುರ ಸುದ್ದಿ ಇಲ್ಲಿ ಯಾಕೆ ತೆಗೆದ್ರಂತ ಹುಬ್ಬಳ್ಳಿ ಮಂದಿ ಗಾಬರಿ ಆದರು. ಪ್ರವಚನ ಇಲ್ಲಿ ಚಲೋ ಐತಿ, ಶಬ್ದ ಬಿಜಾಪುರದಾಗ ಕೇಳಾಕತ್ತೈತಿ. ಒಂದು ತಾಸು ಪರ್ಯಂತ ಪ್ರವಚನ, ಅದ್ಭುತವಾದ ಪ್ರವಚನ ಕೇಳಿ ಜನ ಚಪ್ಪಾಳಿ ಮೇಲೆ ಚಪ್ಪಾಳಿ, ಚಪ್ಪಾಳಿ ಮೇಲೆ ಚಪ್ಪಾಳಿ. ಅವಾಗ ಈ ಸಾಧುಗ್ ಮೈ ಮ್ಯಾಲ ಖಬರ್ ಬಂತ, ಯಾಚರಾದರ ಮಂದಿ ಚಪ್ಪಾಳಿ ಹೊಡಿಯಕತ್ಯಾರ, ಕೇಕಿ ಹೊಡಿಯಕತ್ಯಾರ. ಅಪ್ಪ ಎಂಥ ಪ್ರವಚನ ಆತ್ರಿ ಅಪ್ಪ, ಎಷ್ಟು ಚಲೋ ಹೇಳಿದ್ರಿ ಅಪ್ಪ. ಇವು ಗಾಬರಿ ಆದ ಹೇಳ್ತಾರ, ಸ್ವತಃ ಸಾಧು ಹೇಳ್ತಾರ, ಇವತ್ತು ಪ್ರವಚನ ನಾ ಮಾಡಿಲ್ಲಪ್ಪ, ನನ್ನ ಮೈಯಾಗ ಸಿದ್ಧಾರೂಢ ಹೊಕ್ಕ ಮಾಡಿಸ್ಯಾನ, ನಾ ಮಾತಾಡಿಲ್ಲಪ್ಪ ಅಂತ ಇದು ನಡೆದ ಘಟನಾ. ಅವಾಗ ಹುಬ್ಳಿ ಮಂದಿ ಕೇಳಿದ್ರಂತೆ, ಅಪ್ಪ ಬಿಜಾಪುರ ಸುದ್ದಿ ಇಲ್ಲಿ ಯಾಕೆ ತೆಗೆದ್ರಿ? ಇಲ್ಲಪ್ಪ, ನನ್ನ ಮರಿದೇವ್ರು ಅಲ್ಲಿ ಮರ್ಯಾದೆ ಹೋಗಕತ್ತಿತ್ತು, ಅವನ ಸಲುವಾಗಿ ಇಲ್ಲಿ ಪ್ರವಚನ ಮಾಡಿದೆ. ಅಪ್ಪವ್ರು ಅಲ್ಲಿ ಪ್ರವಚನ ಮಾಡಿದ್ರೆ ಕೇಳಿದ್ದು ಬಿಜಾಪುರದಾಗ. ಇದು ನಡೆದ ಘಟನಾ. ಯಾಕೆ ಈ ಕತೆ ಹೇಳಿದ್ವಿ ಅಂದ್ರೆ, ಅವ್ರು ಆದೇಶ ಮಾಡಿದ್ರಂದ್ರೆ ಒಂದು ಮೂರ್ಖ ಸಹಿತ ಪಂಡಿತನಾಗಬಲ್ಲ, ಅವನ ಬಾಯಿಂದ ಅಮೃತ ವಚನಗಳು ಉದರಬಲ್ಲವು ಅನ್ನೋದಕ್ಕೆ ಇದು ನಡೆದ ಘಟನಾ. ಮತ್ತಿವತ್ತು ಎರಡು ಸಾಲ ಆದವು, ಮತ್ತೆರಡು ಸಾಲ ನಾಳೆ ನೋಡೋಣ. ಯಾಕಂದ್ರೆ ಇವತ್ತು ವಿಶೇಷವಾಗಿ ರಾಜವಿದ್ಯಾಶ್ರಮದ ಪೂಜ್ಯರು ಆಗಮಿಸಿದಾರ. ಅವರ ಅಮೃತ ವಚನಗಳನ್ನು ನಾವು ಮುಂದೆ ಕೇಳಲಿಕ್ಕೆ ಸಮಯ ಬಹಳ ಆಗಿರೋದ್ರಿಂದ ಮುಂದೆ ಪೂಜ್ಯರಿಗೆ ಪ್ರವಚನ ಅವಕಾಶ ಮಾಡಿಕೊಡೋಣ. ಕೊನೆಯದಾಗಿ ಒಂದೆರಡು ಮಾತು, ಯಾಕಂದ್ರೆ ನಾಳೆ ನಾವು ನಿಮಗೆ ನಾವು ಸಿಗೋದು ಕಠಿಣ, ನಮಗೆ ನೀವು ಸಿಗೋದು ಕಠಿಣ. ನಾಳೆ ರಾತ್ರಿಗೆ ಯಾರಿಗೆ ಯಾರಿಲ್ಲ, ನಾವು ನಮ್ಮ ಕಡೆ ನೀವು ನಿಮ್ಮ ಕಡೆ. ಈಗ ಸಿಕ್ಕಿರಿ, ಎಲ್ಲರಿಗೂ ಒಂದು ಶಬ್ದ ಈ ಮಾತು ನೆನಪಿಡ್ರಿ. ಅವಶ್ಯವಾಗಿ ನೀವು ಹುಬ್ಬಳ್ಳಿಗೆ ಹೋದಾಗ ಪ್ರತಿಯೊಬ್ಬರು ಒಂದು ಸಿದ್ಧಾರೂಢ ಚ ಕಥಾಮೃತ ಗ್ರಂಥವನ್ನು ನೀವು ಅವಶ್ಯವಾಗಿ ನಿಮ್ಮ ಮನೆಗೆ ತರಲಿಕ್ಕೆ ಬೇಕು. ಯಾಕೆ ಗೊತ್ತಾ? ಇವತ್ತು ಸಿದ್ಧಾರೂಢರು ಯಾವ ರೂಪದಾಗ ಅದಾರಂದ್ರೆ ಜಗದ್ಗುರು ಸಿದ್ಧಾರೂಢರು ಅವರ ಕಥಾಮೃತ ಗ್ರಂಥ ರೂಪದಾಗ ಇವತ್ತು ಸಿದ್ಧಾರೂಢರು ಪ್ರತ್ಯಕ್ಷ ಅದಾರ. ಯಾರ ಮನೆಗೆ ಅವ್ರ ಗ್ರಂಥ ಬರ್ತತಿ, ಆ ಅಜ್ಜನೇ ಅವ್ರ ಮನೆಗೆ ಬಂದಾನಂತೆಕು. ಮತ್ತು ತಂದು ಮನೆಯಾಗಿಟ್ಟು ಪೂಜೆ ಮಾಡಕ್ಕೆ ಹೋಗ್ಬೇಡ್ರಿ. ಆಕಳ ತಂದು ಬರೀ ಪೂಜೆ ಮಾಡ್ಕೊಂತ ಹೊಂಟ್ರ ಹಾಲು ಹಿಂಡ್ತತನ, ಅದಕ್ಕೆ ಮೇವು ಗೇವು ಹಾಕಿದ್ರೆ ಹಾಲು ಹಿಂಡ್ತತದ. ಮತ್ತು ಈ ಗ್ರಂಥಕ್ಕೆ ಮೇವು ಹಾಕೋದಂದ್ರೇನು? ದಿನಾ ಒಂದು ಅಧ್ಯಾಯ ನಿಮ್ಮ ಮನೆಯೊಳಗೆ ಪಾರಾಯಣ ಮಾಡಕ್ಕೆ ಚಲೋ ಮಾಡ್ರಿ. ನೀವು ಸಿದ್ಧಾರೂಢ ಅಜ್ಜನ ಕೈ ಹಿಡ್ದಂಗೆ, ಸಾಕ್ಷಾತ್ ಅಜ್ಜನ ಕೈಯೇ ನೀವು ಹಿಡ್ದಂಗೆ ನಿಮ್ಮ ಮನ್ಯಾಗ ಅಜ್ಜ ವಾಸ ಮಾಡ್ತಾನೆ. ನಾವು ವಾರದಾಗ ಒಂದಿನ ಓದ್ತೇವ್ರಿ ಅಂದ್ರೆ ವಾರದಾಗ ಒಂದಿನ ಕೈ ಹಿಡ್ದಂಗೆ, ಶ್ರಾವಣದಾಗ ಅಟ್ಟ ಒಂದು ತಿಂಗಳು ಓದ್ತೇವೆ, ಶ್ರಾವಣದಾಗ ಒಂದು ತಿಂಗಳು ಅಟ್ಟ ಕೈ ಹಿಡ್ದಂಗೆ. ನೀವು ದಿನನಿತ್ಯ ಅಜ್ಜನ ಕೈ ಹಿಡಿಬೇಕಾಗಿದ್ರೆ ದಿನಾ ಒಂದು ಅಧ್ಯಾಯ ಬಿಡ್ದಂಗೆ ಪಾರಾಯಣ ಮಾಡ್ರಿ. ಇದನ್ನೊಂದು ನೇಮ ಮಾಡ್ಕೊಳ್ರಿ. ನಿಮ್ಮ ಮನೆ ಸುಧಾರಿಸ್ತತಿ, ನಿಮ್ಮ ಮಕ್ಕಳು ಸುಧಾರಿಸ್ತವ, ನಿಮ್ಮ ಪರಿಸ್ಥಿತಿ.
ದೇವಿ ಪುರಾಣ ಓದಿದ್ರ ನಿಮ್ಮ ಮನೆಯ ಸ್ಥಿತಿ ಬದಲಾವಣೆ ಆಕತಿ. ಅದೇ ಗ್ರಂಥ ಬರೆದಿರುವಂಥ ಚಿದಾನಂದ ಅವಧೂತರು ಜ್ಞಾನ ಸಿಂಧು ಬರ್ದಾರೆ. ಜ್ಞಾನ ಸಿಂಧು ಓದಿದ್ರಿ ಅಂದ್ರೆ ನಿಮ್ಮ ಮನಸ್ಥಿತಿ ಸುಧಾರಣೆ ಆಕತಿ. ದೇವಿ ಪುರಾಣ ಓದಿದ್ರಿ ಅಂದ್ರೆ ನಿಮ್ಮ ಪರಿಸ್ಥಿತಿ ಸುಧಾರಣೆ ಆಕತಿ. ಸಿದ್ಧಾರೂಢಪ್ಪನ ಪುರಾಣ ಓದಿದ್ರಿ ಅಂದ್ರೆ ಮನಸ್ಥಿತಿ ಪರಿಸ್ಥಿತಿ ಎರಡೂ ಬದಲಾವಣೆ ಆಕ್ಕವ. ನಿಮ್ಮ ಮನೆ ಬದಲಾವಣೆ, ವಾತಾವರಣನೇ ಬದಲಾವಣೆ ಆಕತಿ. ದೊಡ್ಡ ಸ್ಥಾನಮಾನಗಳು, ಎಲ್ಲ ಕಷ್ಟಗಳು ದೂರಾಗಿ ದೊಡ್ಡ ಸ್ಥಾನಮಾನ ನಿಮಗೆ ಸಿಗ್ತಾವ. ಅಜ್ಜನ ಚರಿತ್ರೆ ಓದ್ರಿ ಒಂದನೇದು. ಎರಡನೇದು, ಬಾಯಿ ಒಳಗೆ ಯಾವಾಗಲೂ ಸಿದ್ಧಾರೂಢಜ್ಜ ಹೇಳಿಕೊಟ್ಟಂಥ ಮಂತ್ರ ಪರಮ ಪಂಚಾಕ್ಷರಿ ಮಂತ್ರ, ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ. ಈ ಮಂತ್ರವನ್ನು ಯಾವಾಗಲೂ ಜಪ ಮಾಡ್ರಿ, ಅಜ್ಜ ನಿಮ್ಮ ಬೆನ್ನ ಹಿಂದೆ ಇರ್ತಾನೆ. ವಿಭೂತಿ ರುದ್ರಾಕ್ಷ ಶಿವಮಂತ್ರ ಹೊದ್ದಿರಲು ಶಿವನು ತಾನಿದ್ದಡೆಗೆ ಬರುವ ಸರ್ವಜ್ಞ ಅನ್ನಂಗ ನೀವು ಶಿವನ ಕಡೆ ಹೋಗೋ ಅವಶ್ಯ ಇಲ್ಲ, ಶಿವನೇ ನಿಮ್ಮ ಬೆನ್ನತ್ತಿ ಓಡಾಡ್ತಾನ. ಈ ಮೂರನ್ನು ಪಾಲಿಸ್ರಿ, ನಿಮ್ಮ ಎಲ್ಲ ಕಷ್ಟ ತೊಂದರೆಗಳಿಗೆ ಇದು ಒಂದೇ ರಾಮಬಾಣ, ನಾಮಸ್ಮರಣ. ಇದನ್ನು ಅವಶ್ಯವಾಗಿ ಅನುಸರಿಸಿರಿ ಅನ್ನುವಂಥ ಕೊನೆ ಮಾತನ್ನು ಹೇಳಿ ಇನ್ನು ಮುಂದೆ ಪೂಜ್ಯ ಷಡಕ್ಷರಿ ದೇವರು ತಮ್ಮ ಪ್ರವಚನಾಮೃತವನ್ನು ಬಡಿಸಲಿದ್ದಾರೆ. ತಾವೆಲ್ಲ.